ಖಂಡಿತ ಖಂಡಿತ.
ಸತ್ಯವಾ?
ಆಗಲೊಳ್ಳಿತು ನೋಡಲು ಆ ಆಗಲೊಳ್ಳಿತು ನೋಡಲು ಆಗಲೊಳ್ಳಿತು ಒಳ್ಳಿತು ನೋಡಲು ಬೇಡಿದ ಕಾರ್ಯಭಾಗ ಎನ್ನಲ್ಲಿ ಸೇರಲು ಬೇಡಿದ ಕಾರ್ಯಭಾಗ ಎನ್ನಲ್ಲಿ ಸೇರಲು ಬೇಡಿದ ಕಾರ್ಯಭಾಗ ಎನ್ನಲ್ಲಿ ಸೇರಲು ಎಂತಾಗುವುದು ಎಂತಾಗುವುದು ಯಾವಾಗ ವಿದ್ಯೆಯ ಆಳಲು ಎಂತಾಗುವುದು ಎಂತಾಗುವುದು ಯಾವಾಗ ವಿದ್ಯೆಯ ಆಳಲು ತಾನಪ್ಪೇ ಮೊದಲು ತಾನಪ್ಪೇ ಮೊದಲು ತಾನಪ್ಪೇ ಮೊದಲು ತಾನಪ್ಪೇ ಮೊದಲು ಆಗಲೊಳ್ಳಿತು ನೋಡಲು ಬೇಡಿದ ಕಾರ್ಯಭಾಗ ಎನ್ನಲಿ ಸೇರಲು ಎಂತಹುದು ಯಾವಾಗ ವಿದ್ಯೆಯ ಆಳಲು ಎಂತಾಗುವುದು ಯಾವಾಗ ಯಾವಾಗ ವಿದ್ಯೆಯ ಆಳಲು ತಾನಪ್ಪೇ ಮೊದಲು ತಾನಪ್ಪೇ ಮೊದಲು. ಆ ಆ ಆ ಆ ತರಗಡತಾಂ ತರಗಡತೈ.
ತರಗಡತಾಂ ತರಗಡತೈ ತಗದಿನ ತೈ ತಗದಿನ ತಾಂ ತಗದಿನ ತೈ ತಗದಿನ ತಾಂ. ಹೇಳಿದ ಕಾರ್ಯಭಾಗ ಎನ್ನಲಿ ಸೇರಲು ಈಗ ನೆನೆಸುತ್ತ ಬರಲು ನಾಳೆಯ ಆಗಬಹುದೆಂಬ ಬಗೆಯ. ಈಗ ನೆನೆಸುತ್ತ ಬರಲು, ಈಗ ನೆನೆಸುತ್ತ ಬರಲು, ಈಗ ನೆನೆಸುತ್ತ ಬರಲು ನಾಳೆಯ ಆಗಬಹುದೆಂಬ ಬಗೆಯ. ಸರಾಗದಲ್ಲಿ ಪೇಳ್ದುದಕ್ಕೆ ಸಂತಸವಾಗದಿರ್ಪೆನೆ, ಸರಾಗದಲ್ಲಿ ಪೇಳ್ದುದಕ್ಕೆ ಸಂತಸವಾಗದಿರ್ಪೆನೆ ಲೇಸು ಕಾರ್ಯವೋ. ಸರಾಗದಲ್ಲಿ ಪೇಳ್ದುದಕ್ಕೆ, ಸರಾಗದಲ್ಲಿ ಪೇಳ್ದುದಕ್ಕೆ, ಸರಾಗದಲ್ಲಿ ಪೇಳ್ದುದಕ್ಕೆ ಸಂತಸವಾಗದಿರ್ಪೆನೆ ಲೇಸು ಕಾರ್ಯವು. ಪೇಳ್ದುದಕ್ಕೆ ಸಂತಸವಾಗದಿರ್ಪೆನೆ ಲೇಸು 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 ಕಾರ್ಯವು. ಆಗಲೊಳ್ಳಿತು ನೋಡಲು ಬೇಡಿದ ಕಾರ್ಯಭಾಗ ಎನ್ನಲಿ ಸೇರಲು, ಬೇಡಿದ ಕಾರ್ಯಭಾಗ ಎನ್ನಲಿ ಸೇರಲು. ಎಂದಗುದು ಯಾವಾಗ ವಿದ್ಯೆಯ ಆಳಲು, ಎಂದಗುದು ಯಾವಾಗ ವಿದ್ಯೆಯ ಆಳಲು, ವಿದ್ಯೆಯ ನಾಳಲು. ತಾನಪ್ಪೇ ತಾನಪ್ಪೆ ಮೊದಲು, ತಾನಪ್ಪೆ ಮೊದಲು. ಆ ಆ ಆ ಈಗ ನೆನೆದುದ ಬರಲು ನಾಳೆಯೊಳಾಗಬಹುದಿಂತೆಂಬ ಬಗೆಯ, ನಾಳೆಯೊಳಾಗಬಹುದಿಂತೆಂಬ ಬಗೆಯ ಸರಾಗದಲ್ಲಿ ಬೇಡುವುದಕ್ಕೆ ಸಂತಸವಾಗದಿರ್ಪೆನಲೇಸು ಕಾರ್ಯವು, ಸರಾಗದಲ್ಲಿ ಬೇಡುವುದಕ್ಕೆ ಸಂತಸವಾಗದಿರ್ಪೆನಲೇಸು ಕಾರ್ಯವು, ಲೇಸು ಲೇಸು ಕಾರ್ಯವು, ಲೇಸು ಲೇಸು ಕಾರ್ಯವು ಆಗ ನೊಳ್ಳಿತು ನೋಡಲು. ಆ ಆ ಆ ಆ ಆ. ಈಗ ನಡೆದುದ ಬರಲು ನಾಳೆಯೊಳಾಗಬಹುದೆಂಬ ಬಗೆಯ ಸರಾಗದಲ್ಲಿ ಬೆಳುವುದಕ್ಕೆ ಸಂತಸವಾಗದಿರ್ಪೆನಲೇಸು ಕಾರ್ಯವು, ಸಂತಸವಾಗದಿರ್ಪೆನಲೇಸು ಕಾರ್ಯವು.
ಆಗಲುಳ್ಳಿಂದ ನೋಡಲು ಬೇಡಿದ ಕಾರ್ಯ ಭಾಗ ಎನ್ನಲಿ ಸೇರಲು.
ಬ್ರಹ್ಮದೇವರೇ,
ಸತ್ಯ ಹೇಳು ಶಾರದಾ, ಎಷ್ಟು ದಿವಸದಿಂದ ಯೋಚನೆ ಮಾಡ್ತಾ ಇದ್ದೆ ಇಲ್ಲಿ ಇಷ್ಟು ಕುಣಿಬೇಕು ಅಂತ.
ಏನು? ಯಾವುದಕ್ಕೆ? ಬ್ರಹ್ಮದೇವ,
ಏನು ಕುಣಿದೀಯ, ಏನು ಕುಣಿದೀಯ?
ನನ್ನ ಕಷ್ಟ ನನಗೆ ಗೊತ್ತುಂಟು.
ಅಲ್ಲ, ನಿನಗೆ ಕಷ್ಟ ನನಗೂ ಸ್ವಲ್ಪ ಗೊತ್ತಾಗಿದೆ, ನಿನಗೆ ಮಾತ್ರ ಅಲ್ಲ.
ಹೌದಾ? ಯಾವ ಕಷ್ಟ ಕೇಳಿ?
ಮತ್ತೊಂದು ಹೇಳಲ್ಲ ಶಾರದಾ, ನೀನು ಹೊಸತಾಗಿ ಕುಣಿಬೇಕು ಅಂತಲೇ ಇಲ್ಲ, ನೀನು ಬಂದ್ರೆ ಸಾಕು.
ಹಾ ಹಾ
ನಿನ್ನ ನಡೆ ಅಂದ್ರೆ ನಾಟ್ಯವೇ ಅದು, ನುಡಿ ಅಂದ್ರೆ ಗಾಯನವೇ ಅದು.
ಹೌದು. ಸೃಷ್ಟಿಸಿದ ನೀವು ಪ್ರೀತಿಯಿಂದಲೋ ಮುದ್ದಿನಿಂದಲೋ ಅದನ್ನು ಹೇಳಬಹುದು.
ಹ್ಮ್ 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 ಅಂದ್ರೆ ಕುಣಿದ ಸಾಕಾಗಲಿಲ್ಲ ಅಂತ ಹೇಳ್ತೀಯ?
ಆದರೆ ಬ್ರಹ್ಮದೇವರೇ, ನೋಡುವವರು ಹಾಗಲ್ಲ. ಅಲ್ಲಪ್ಪ, ಹಾಗಲ್ಲ. ನಮ್ಮ ವಿದ್ಯೆ ಎಷ್ಟು ಸತ್ಯ ಎಷ್ಟು ಸುಳ್ಳು ಎನ್ನುವುದನ್ನ ಹೊರಗಚ್ಚಿ ನೋಡುವವರೇ ಹೆಚ್ಚಿದ್ದಾರೆ.
ಹ್ಮ್ ಹ್ಮ್ ಮತ್ತೊಂದು ಹೇಳ್ತೇನೆ ಶಾರದಾ, ಹಾಗೆ ಹೊರಗೆ ಹಚ್ಚಿ ನೋಡುವವರು ಬೇಕು ನಮಗೆ, ಅವರಿದ್ರು ಮಾತ್ರ ಸುಧಾರಿಸಿಕೊಳ್ಳಿಕ್ಕೆ ಆಗ್ತದೆ.
ಅದಕ್ಕಾಗಿ ಹಾ ಹೌದೇ ಹೌದು ಅಲ್ಲಪ್ಪ, ಅವರಿದ್ದಾಗಲೇ ಕೆಲಸ ಮಾಡದೇ ಇರುವವರು ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕೆ? ನಾಳೆಯ ದಿನ ಏನೆಂದುಕೊಂಡಾರೋ ಹಾಗೆ ಮಾಡುವವರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನ್ನದು ಹಾಗಲ್ಲ.
ನೀನು ಅದಕ್ಕಾಗಿ ಕುಣಿದದ್ದಲ್ಲ.
ಖಂಡಿತವಾಗಿ ವಿದ್ಯೆಗಳಲ್ಲಿ ನಾಟ್ಯವೂ ಒಂದು.
ಹಾ ಹ್ಮ್ ಹ್ಮ್
ಆದ್ದರಿಂದ ನಾಳೆಯಾದರೆ ವಿದ್ಯಾಧಿದೇವತೆ ಪಟ್ಟವನ್ನು ಏರಲಿರುವ ನನಗೆ
ನಾಳೆ ಆ ನಾಟ್ಯಕ್ಕೂ ನೀನೇ ರಾಣಿ, ನಾಟ್ಯ ರಾಣಿ ಶಾರದೆ.
ಖಂಡಿತವಾಗಿ ಸರಿ.
ಹಾ
ವಿದ್ಯೆಗಳಲ್ಲಿ ಅದು ಒಂದಲ್ವೇ?
ಹಾ ಹ್ಮ್
ಸರಿ ಅದು. ಆದ್ರೆ ನಾನೀಗ ಕುಣಿದದ್ದು ಯಾಕೆ?
ಹ್ಮ್ ಬರೇ ನೀನು ಕುಣಿದದ್ದಲ್ಲ,
ಯಾಕೆ? ಅಯ್ಯೋ, ನನ್ನ ತಲೆ ಬಿಸಿ ಸ್ವಲ್ಪ ಅಲ್ಲ.
ಇಲ್ಲಿದ್ದವ್ರು ಕುಣಿಸಿದ್ದು. ಹಾಗಾದ್ರೆ ನಾನು ಹೀಗೆ ಹೇಳದೆ ಆದ್ರೆ ನೀನು ಕುಣಿತಾ ಇರಲಿಲ್ಲ.
ಹೌದು, ಖಂಡಿತವಾಗಿ ನಿಮ್ಮ ಮಾತುಗಳೇ ನನ್ನನ್ನ ಕುಣಿಸಿದ್ದು.
ಹೌದು ಹೌದು.
ಯಾಕೆ ಬಲ್ಲಿರ?
ಹ್ಮ್
ಅದೆಷ್ಟು ಕಾಲದಿಂದ ಜಾತಕ ಪಕ್ಷಿಯಂತೆ ನಾನು ಕಾಯುತ್ತಾ ಇದ್ದವಳು.
ಹ್ಮ್
ವಿದ್ಯಾಧಿ ದೇವತೆಯ ಪಟ್ಟವನ್ನ ಇಂದು ಏರ್ತೇನೆ ನಾಳೆ ಏರ್ತೇನೆ ಎನ್ನುವ ಹಾಗೆ.
ಹ್ಮ್ ಹ್ಮ್
ಆದರೆ ಯಾಕೋ ಬ್ರಹ್ಮದೇವರ ಸೃಷ್ಟಿಯ ಕಾರಣವನ್ನೇ ಮರೆತರೋ ಎನ್ನುವ ಹಾಗೆ ಭ್ರಾಂತಿಗೆ ಒಳಗಾದವಳು ನಾನು.
ಹ್ಮ್ ಹಾ
ಈಗ ಬಂದಾಗ ಏನೇ ಆಗಲಿ ಮನಸ್ಸಲ್ಲಿರುವಂತಹ ವಿಷಯವನ್ನ ನೇರವಾಗಿ ಅರುಹಬೇಕು, ಅದರಲ್ಲಿ ಯಾವ ತಪ್ಪು ಇಲ್ಲ ಎನ್ನುವುದನ್ನು ತಿಳಿದು ನಿಮ್ಮಲ್ಲಿ ವಿಷಯವನ್ನು ಅರುಹಿದೆ.
ಹಾ ಹ್ಮ್ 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 ಹಾ
ಎಷ್ಟು ಒಳ್ಳೆದಾಯ್ತು ನಾನು ಹೇಳಿದ್ದು.
ಅಲ್ವೇ?
ಹೌದಪ್ಪ, ಹೇಳದೆ ನನ್ನಲ್ಲಿಯೇ ಚಿಂತೆಯನ್ನು ಇಟ್ಟುಕೊಂಡಿದ್ರೆ
ಯಾವಾಗಲೂ ಹಾಗೆ ಉಳಿದವರ ಮುಂದೆ ಮುಚ್ಚಿಟ್ಕೊಳ್ಬಹುದು, ಬ್ರಹ್ಮದೇವರ ಮುಂದೆ ಮುಚ್ಚಿಟ್ಕೊಳ್ಬಾರ್ದು. ಯಾವ ವಿಷಯ ಆದರೂ ನೇರ ಹೇಳ್ಬಿಡ್ಬೇಕು.
ಹೌದೇ ಹೌದು.
ಹಾ.
ಮತ್ತೆ ಇನ್ನು ಶಾರದೆಗೆ ಹೇಳಿಕೊಳ್ಳಲಿಕ್ಕೆ ಅಂತ ಯಾರಿದ್ದಾರೆ ಹೇಳಿ? ನಿಮ್ಮಲ್ಲಿಯೇ ಅಲ್ವೇ ನಾನು ಹೇಳಿಕೊಳ್ಳಬೇಕಾದದ್ದು.
ಮತ್ತೆ ಶಾರದೆ ಯಾರ್ಯಾರ್ದೋ ಎದುರಿಗೆ ಹೇಳ್ಕೊಂಡ್ರೆ ಪ್ರಯೋಜನ ಏನು ಹೇಳು?
ಖಂಡಿತವಾಗಿ.
ಹಾ.
ಆದ್ದರಿಂದ ಬ್ರಹ್ಮದೇವ, ಸಂತೋಷ ಆಯ್ತು, ಒಳ್ಳೇದಾಯ್ತು.
ಹ್ಮ್ ಹ್ಮ್ ಹ್ಮ್
ಅಬ್ಬಬ್ಬ, ಅದೆಷ್ಟು ಕಾಲಗಳ ಬಯಕೆ ಈಡೇರುವಂತಹ ಹೊತ್ತಿದು.
ಹ್ಮ್.
ನಿಮ್ಮ ಬಾಯಲ್ಲಿ ಬಂದದ್ದು ಅದು ಮಾತಲ್ಲ, ಮುತ್ತದು.
ಸತ್ಯ ಹೇಳ್ತೇನೆ, ಸತ್ಯ ಹೇಳ್ತೇನೆ.
ಏನು?
ಎಲ್ಲ ಪ್ರತಿಭೆಯು ನಿನ್ನಲ್ಲಿದೆ, ಒಂದಲ್ಲ ಅನೇಕ ಪ್ರತಿಭೆಗಳು ನಿನ್ನಲ್ಲಿದೆ.
ಹ್ಮ್ ಬ್ರಹ್ಮನ ಸೃಷ್ಟಿ ಅಲ್ಲವೇ?
ಹೌದೌದು. ಈ ಪ್ರತಿಭೆ ಇದ್ದವರಿಗೆ ಅದನ್ನು ಇಟ್ಕೊಂಡು ಸುಮ್ಮನೆ ಕುಳಿತುಕೊಳ್ಳೋದು ಕಷ್ಟ ಆಗ್ತದೆ.
ಹಾ, ಅಲ್ವಾ?
ಒಂದು ವೇದಿಕೆ ಅನ್ನೋದು ಬೇಕಾಗ್ತದೆ ಅಲ್ವಾ, ತೋರಿಸುವುದಕ್ಕೆ.
ಹೌದು ಹೌದು,
ಆ ವೇದಿಕೆಗಾಗಿಯೇ ನಾನು ನಿನ್ನ ಸೃಷ್ಟಿ ಮಾಡಿರುವುದು.
ಹೌದೇ ಹೌದು.
ವೇದಿಕೆ ನಿನಗೆ ಉಂಟು ಎನ್ನುವುದು ಗೊತ್ತುಂಟು, ಅರ್ಹತೆ ಯೋಗ್ಯತೆ ನಿನ್ನಲ್ಲುಂಟು, ವೇದಿಕೆ ಮಾತ್ರ ಸಿಗಲಿಲ್ಲ, ಪಟ್ಟ ಮಾತ್ರ ಸಿಗಲಿಲ್ಲ ಇಲ್ಲಿಯ ತನಕ.
ಹ್ಮ್ ಹ್ಮ್ ಕೊಡುವವರು ನೀವು, ಅದಕ್ಕಾಗಿಯೇ ನಿಮ್ಮಲ್ಲೇ ಬಂದು ಕೇಳಿದ್ದು, ಯಾವಾಗ ನನಗೆ ಪಟ್ಟ ಕಟ್ಟುತ್ತೀರಿ ಎನ್ನುವ ಹಾಗೆ.
ಹೌದು. ಹ್ಮ್ ಹ್ಮ್. ಇಷ್ಟು ಕುತೂಹಲ, ಇಷ್ಟು ಆಸಕ್ತಿ ಉತ್ಕಟವಾಗಿ ನಿನ್ನಲ್ಲಿ ಉಂಟಾದಾಗ ಸಿಗುವಂಥದ್ದು ಇದು.
ಹೌದೇ ಹೌದು.
ಹಾ.
ಯಾವುದಾದರೂ ಅಷ್ಟೇ, ಬಯಕೆ ಎನ್ನುವುದು ಉತ್ಕಟವಾದಾಗ ಅದು ಈಡೇರುತ್ತದಂತೆ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆಯದಿರಲಿ ಕೆಟ್ಟದ್ದಿರಲಿ, ಒಟ್ಟಿನಲ್ಲಿ ನನ್ನ ಬಯಕೆ ಎನ್ನುವುದು ನಾಳೆ ಈಡೇರ್ತಾ ಉಂಟು.
ಇಂದಲ್ಲ ನಾಳೆ ಏ ಪಟ್ಟ ನೀನು.
ಆಹಾ ಆಹಾ ಆಹಾ, 100 ಬಾರಿ ನಿಮ್ಮ ಬಾಯಲ್ಲಿ ಈ ಮಾತನ್ನು ಕೇಳಬೇಕು ಅಂತ ಆಸೆ ನನಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲದೆ ಹೋದರೆ ನನ್ನ ಜೀವನವೇ ನಶ್ವರವೋ ಎನ್ನುವಂತಹ ಸ್ಥಿತಿಯನ್ನು ತಲುಪುತ್ತಾ ಇದ್ದವಳು.
ಹ್ಮ್. ಓಹೋ.
ಏನೇ ಇರಲಿ ಬ್ರಹ್ಮದೇವ, ನಾಳೆಯಾದರೆ ವಿದ್ಯಾಧಿದೇವತೆಯ ಪಟ್ಟವನ್ನು ನನಗೆ ಕಟ್ತಾ ಇದ್ದೀರಿ.
ಹ್ಮ್ ಹ್ಮ್.
ಹಾಗಾದ್ರೆ ಅದು 10ರೊಟ್ಟಿಗೆ 11 ಅಂತ ಆಗಬಾರದು,
ನಮ್ಮ ಕಾರ್ಯಕ್ರಮ ಹಾಗಾಗ್ತದ ಅಲ್ಲ?
ಪ್ರಚಾರ ಆಗಬೇಕು.
ನಮ್ಮ ಕಾರ್ಯಕ್ರಮ ಹಾಗಾಗುವುದಕ್ಕೆ ನಾವು ಬಿಡುವುದೇ ಇಲ್ಲ.
ಹೌದಾ?
ಹತ್ತರೊಟ್ಟಿಗೆ 11ನೇ ಕಾರ್ಯಕ್ರಮ ಅದು ಅಂತ ಆಗ್ಲಿಕ್ಕಿಲ್ಲ, 11ರಲ್ಲಿ ಒಂದು ಕಾರ್ಯಕ್ರಮ ಇದಾಗಬೇಕು.
ಆಹಾ, ಹೌದೇ ಹೌದು, ಪ್ರಚಾರ ಆಗಬೇಕು.
ಹಾ, ಹೌದು.
ಹಾಗಂತ ಪ್ರಚಾರಕ್ಕಾಗಿಯೇ ಮಾಡುವುದಲ್ಲ, ಮಾಡಿದ ಮೇಲೆ ಪ್ರಚಾರ ಆಗಬೇಕು ಅಂತ.
ಹಾ. ಹ್ಮ್. ಅಂತ ಕಾರ್ಯಕ್ರಮ ಇದಾಗಬೇಕು.
ಸತ್ಯಲೋಕದಲ್ಲಿ ನಡೀತಾ ಇರುವಂತ
ಓ, ನಿನ್ನೆ ಅಂಥದ್ದೊಂದು ಆಯ್ತಂತೆ, ನಮ್ಗೆ ಗೊತ್ತೇ ಆಗ್ಲಿಲ್ಲ ಅಂತ ನಾಳೆ ಕೇಳಿದವ್ರು ಹೇಳ್ಬೇಕು.
ಹಾ, ಅಲ್ಲ, ಗೊತ್ತೇ ಆಗ್ಲಿಲ್ಲ ಅಂತ ಆಗಬಾರದು, ಗೊತ್ತಾಗಿ ಬರಬೇಕು ಅಂತ.
ಹಾಗೆ ಮಾಡಿ ತೋರಿಸ್ಬೇಕು. ಅಲ್ಲ, ನಮಗ್ ಗೊತ್ತಾಗ್ಲಿಲ್ಲ, ನಾಳೆ ಅಂಥದ್ದೊಂದು ಆಯ್ತಂತೆ, ನೋಡುವ ಭಾಗ್ಯ ನಮಗೆ ಸಿಗ್ಲಿಲ್ಲ ಅಂತ ಬಾರದೇ ಇದ್ದವರು ಆಡಿಕೊಳ್ಳಬೇಕು ಅಂತ.
ಹಾಗೆ ಹಾಗಂತ ಬ್ರಹ್ಮದೇವರೇ, ಬಾರದೆ ಹೋದವರ ಸಂಖ್ಯೆ ಬಹಳ ಕಡಿಮೆ ಆಗಿರ್ಬೇಕು.
ಹ್ಮ್. ಹಾಗಂತ ಬೇಕು ಅಂತ ಎಲ್ಲವರನ್ನು ಕರ್ಕೊಳ್ಳಿಕ್ಕಾಗುವುದಿಲ್ಲ.
ಎಲ್ಲವರನ್ನು ಕರೀಲಿಕ್ಕಾಗುವುದಿಲ್ಲ, ಆದರೆ ಬರಲೇಬೇಕಾದವರನ್ನ ಕರೆಯಲೇಬೇಕು.
ಹಾ, ಒಟ್ಟಾರೆ ಒಂದಿಷ್ಟು ಜನ ಆಗುವುದ್ರಲ್ಲಿ ಅರ್ಥ ಇಲ್ಲ, ಒಳ್ಳೆ ಜನ ಆಗಬೇಕು ಆದಷ್ಟು.
ಹ್ಮ್ ಹೌದೇ ಹೌದು.
ಹೌದು ಹೌದು.
ಅದಕ್ಕಾಗಿ ಇಂತಿಂತವರನ್ನ ಕರೆಯಬೇಕು ಎನ್ನುವ ಹಾಗೆ ನನಗೆ ಆಸೆ ಉಂಟು.
ಹಾ. ಶಾರದಾ, ಯೋಚನೆ ಮಾಡಬೇಡ.
ಓ, ಹ್ಮ್ ಹಾ, ಹ್ಮ್ ಹ್ಮ್
ಇದು ನಿನ್ನ ಕಾರ್ಯಕ್ರಮ, ನಿನ್ನ ಇಚ್ಛೆಯಂತೆ, ನಿನ್ನ ಅಂಬೋಣದಂತೆ ಈ ಕಾರ್ಯಕ್ರಮವನ್ನು ನಾನು ಮಾಡಿಸ್ತೇನೆ. ಹೇಗಾಗಬೇಕು ಹೇಳು, ನಿನ್ನ ನಿರೀಕ್ಷೆ ಹೇಗಿದೆ?
ನೀವಿಷ್ಟು ಹೇಳಿದ ಮೇಲೆ ನನಗೆ ಧೈರ್ಯ.
ಹಾ.
ಮೊದಲನೇದಾಗಿ.